ಸೊ ನೋಡ್ಬೋದು, ಫೈನಲಾಗಿ ಕಿಚಿ ಕಿಚಿ ರೆಡಿಯಾಗಿದೆ. ಸೊ ನಂಗಂತೂ ತುಂಬ ಇಷ್ಟ. ನೀವು ಒಂದ್ಸಲ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಸೊ ಯೂಶ್ವಲಿ ಎಲ್ಲರೂ ಈರುಳ್ಳಿ ದೋಸೆ ಮಾಡೋದು ಹೆಂಗೆ ಅಂತ ಗೊತ್ತು. ನಾನು ಇಲ್ಲಿ ಸ್ವಲ್ಪ ಮಸಾಲೆ ಎಲ್ಲ ಹಾಕ್ಬಿಟ್ಟು ಮಾಡ್ತಿದ್ದೀನಿ. ಆದಮೇಲೆ ಇವಾಗ ದೋಸೆ ಹಿಟ್ಟನ್ನ ಹಾಕ್ತಿದ್ದೀನಿ. ಸೊ ಎರಡು ಸೌಟ್ ಹಾಕ್ತಿದ್ದೀನಿ ನಾನು. ಸೊ ನಿಮಗೆ ಎಷ್ಟು ಬೇಕೋ ಅಷ್ಟು ಹಾಕೋಬೋದು. ಸೊ ಎಲ್ಲರಿಗೂ ಸಾಕಾಗಬೇಕಲ್ಲ, ಸೊ ಅದರಿಂದ ಚೆನ್ನಾಗಿರುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ. ಸೊ ಪ್ಲೇಟಿಗೆ ಸರ್ವ್ ಮಾಡಿದ್ದೀನಿ. ಸೊ ನೋಡ್ಬೋದು ಎಷ್ಟು ಸಖತ್ತಾಗಿ ಕಾಣ್ತಿದೆ ಅಂತ. ಸೊ ಅದ್ರ ಜೊತೆಗೆ ಗ್ರೀನ್ ಚಟ್ನಿ ಮಾಡಿದ್ದೀನಿ. ಸೊ ಒಳ್ಳೆ ಕಾಂಬಿನೇಷನ್ನು.
ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ Ramya Shetty. Welcome back to my YouTube channel Ramya Shetty Vlogs. ಯಾರೆಲ್ಲ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಸೊ ಡೈಲಿ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ ನಾನು. ಸೊ ಸ್ವಲ್ಪ ಹೊರಗಡೆ ಹೋಗಬೇಕು, ಕೆಲಸ ಇದೆ. ಸೊ ಅದಕ್ಕೋಸ್ಕರ ರೆಡಿ ಆಗಿದ್ದೀನಿ. ಹಾಗೆ ಅಮ್ಮ ರೆಡಿ ಆಗಿದ್ದಾರೆ. ವ್ಲಾಗ್ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಗಮನಾಗಿ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫೈವ್ ಕೆ ರೀಚ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ನಿಮ್ಮ ಸಪೋರ್ಟ್ ನನ್ನ ಮೇಲೆ ಇರಲಿ. ಸೊ ಸಪೋರ್ಟ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಏನು ಸೌಂಡ್ ಡಿಸ್ಟರ್ಬೆನ್ಸ್ ಅಂತಿದ್ದೀರಾ, ಹಿಂದ್ಗಡೆ ಎಲ್ಲ ಏನಂತಾರೆ ಗದ್ದೆಗಳಿಗೆ ಔಷಧಿ ಬಿಡ್ತಾರಲ್ಲ, ಸೊ ಅದು ಎಲ್ಲ ರೆಡಿ ಮಾಡ್ತಿದ್ದಾರೆ ಆ ಕಡೆ. ಸೊ ಅದಕ್ಕೋಸ್ಕರ ಒಂಥರ ಡುಗ್ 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 ಅಂತ ಸೌಂಡ್ ಬರ್ತೈತೆ ಅಷ್ಟೇ. ಸೊ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ, ನೋಡ್ತಾ ಇರಿ. ಬಂದಿನ ವ್ಲಾಗ್ನ ಶುರು ಮಾಡೋಣ. ನೋಡಿ ನಮ್ಮ ರೆಡಿ ಆಗೋರೆ.
ಮಧ್ಯಾಹ್ನ ಊಟಕ್ಕೂ ಇವಾಗ ರೆಡಿ ಮಾಡ್ಬಿಟ್ಟು ಹೋಗ್ತಿದ್ದೇನೆ. ವೈಟ್ ರೈಸ್ ಮಾಡಿದ್ದೆ, ಹಾಗೆ ಸ್ವಲ್ಪ ಬಿಳೆ ರಸಂ ಸಾಂಬಾರು ಮಾಡಿದ್ದೆ ನಾನು. ಸೂಪರಾಗಿತ್ತು ಟೇಸ್ಟ್ ಮಾತ್ರ, ನಂಗಂತೂ ತುಂಬ ಇಷ್ಟ ಆಯಿತು.
ಸೊ ಇವತ್ತೊಂಥರ ಮೂಗು ಬಿಸಿಲು ಥರ ನಮ್ಮ ಕೊಳ್ಳೇಗಾಲದಲ್ಲಿ, ಅಷ್ಟು ಬಿಸಿಲು ಇಲ್ಲ, ಅಷ್ಟು ಮೋಡನೂ ಇಲ್ಲ, ಆ ಥರ ಇದೆ. ಸೊ ಅಷ್ಟೊತ್ತಿಗೆ ಎಲ್ಲ ಬಂದು ವ್ಯಾಪಾರ ಮಾಡ್ತಿರ್ತಾರೆ. ಹೆಂಗೆ ಹೋಗೋಣ? ಲೆಫ್ಟ್ ಹೋಗೋಣ, ಹಿಂಗೆ ಹೋಗೋಣ? ಸ್ಟ್ರೈಟ್. ಅಮ್ಮ ಈರುಳ್ಳಿ ತಗೋಬೇಕಂತೆ ಗೈಸ್.
ಎರಡುವರೆ ಕೆ ಜಿ ನಲ್ವತ್ತು ರೂಪಾಯಿ ಬೀಳುತ್ತೆ.
ಎಷ್ಟಂತೆ?
ಎರಡುವರೆ ಕೆ ಜಿ ನೂರು.
ಸರಿ ಮಾ, ಉಂಡು ಮಾ ಟೇಸ್ಟ್ನಾ ಗಾಯ್ಸ್? ನಮ್ಮಮ್ಮ ಅದೇನೋ ಸ್ಟೀಲ್ ಐಟಮ್ ತಗೋಬೇಕಂತೆ, ಸೊ ಅದಕ್ಕೆಲ್ಲ ಹೋಗೋರೆ. ಹ್ಞೂ ಎಷ್ಟಂತೆ?
ನೂರು ರೂಪಾಯಿ.
ಹಾಗೆ ಬೇಕ್ರಿಗೆ ಬಂದ್ರಿ ಇವಾಗ.
ಸೊ ಹಾಗೆ ಒಂದು ವೆನಿಲಾ ಫ್ಲೇವರ್ದು ಟೇಸ್ಟ್ ಮಾಡ್ತಿದ್ದೀನಿ ನಾನು ಇವಾಗ.
ನೋಡಿ ಹಿಂಗೋಗ್ತಿದೆ ಆಕಾಶದ ಮೇಲೆ ಹಕ್ಕಿಗಳು. ಆವಾಗಲೇ ಒಂದು ಹೋಯ್ತು, ಮಿಸ್ ಆಗೋಯ್ತು ಇವಳಿಂದ. ಇಲ್ಲವಳಲ್ಲ ಈ ರಾಣಿ, ಈ ರಾಣಿ ಬಂದ್ಬಿಟ್ಟು ಹೋಯ್ಕೊಂಡು ಕೂತವಳೆ. ಮಾಡೋಣ ಅಂತಿದ್ದೆ, ಒಂಟೆ ಹೋಯ್ತು. ಚೆನ್ನಾಗೈತೆ ಅದ್ರಲ್ಲೂ ಕ್ಲೈಮೇಟ್ ಇವತ್ತು.
ಒಗ್ಗರಣೆ ಕಡಲೆಪುರಿ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ ಬನ್ನಿ.
ಒಂದು ಪ್ಯಾನಿಗೆ ಒಂದು ಎರಡು ಟೇಬಲ್ ಸ್ಪೂನ್ ಅಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಇವಾಗ ಸಾಸಿವೆ ಹಾಕೋತಿದ್ದೀನಿ. ಸಾಸಿವೆ ಸ್ವಲ್ಪ ಚಿಟಪಟ ಅಂತಂದಮೇಲೆ ಕಡಲೆ ಬೀಜ ಸ್ವಲ್ಪ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಎಣ್ಣೆಲೇ. ನಿಮಗೆ ಜಾಸ್ತಿ ಬೇಕು ಅಂದರೆ ಜಾಸ್ತಿ ಹಾಕ್ಬೋದು, ಸ್ವಲ್ಪ ಬೇಕು ಅಂದರೆ ಸ್ವಲ್ಪ ಹಾಕೋಬೋದು. ನೆಕ್ಸ್ಟ್ ಇವಾಗ ನಾನು ಹುರ್ಗಡ್ಲೆ ಹಾಕೋತಿದ್ದೀನಿ. ಹುರ್ಗಡ್ಲೆನೂ ಅಷ್ಟೇ, ಎಷ್ಟು ಬೇಕೋ ಅಷ್ಟು ಹಾಕೋಬೋದು. ನನಗೆ ಕಡಲೆ ಬೀಜಕ್ಕಿಂತ ಹುರ್ಗಡ್ಲೆ ತುಂಬ ಇಷ್ಟ. ಸೊ ಅದಕ್ಕೆ ಸ್ವಲ್ಪ ಜಾಸ್ತಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋತಿದ್ದೀವಿ. ಇವಾಗ ಬೆಳ್ಳುಳ್ಳಿ ಬೆಳ್ಳುಳ್ಳಿನ ಸ್ವಲ್ಪ ಜಜ್ಜಿಕೊಂಡು ಎಣ್ಣೆಲಿ ಚೆನ್ನಾಗಿ ರೋಸ್ಟ್ ಮಾಡ್ಕೋಬೇಕು. ಸ್ವಲ್ಪ ಗೋಲ್ಡನ್ ಬ್ರೌನ್ ಬರಬೇಕು ಬೆಳ್ಳುಳ್ಳಿ, ಎಲ್ಲರಿಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಸೊ ನೋಡ್ಬೋದು, ಇಷ್ಟು ಬಂದರೆ ಸಾಕು. ಈ ಟೈಮಲ್ಲಿ ಸ್ವಲ್ಪ ಒಣಮೆಣ್ಸಿನ್ಕಾಯಿ ಹಾಕ್ತಿದ್ದೀವಿ. ಒಣಮೆಣ್ಸಿನ್ಕಾಯಿ ಬೇಕು ಅಂದರೆ ಹಾಕೋಬೋದಿಲ್ಲ ಅಂದರೆ ಇಲ್ಲ, ಸ್ವಲ್ಪ ಹಾಕಿದ್ರೆ ಟೇಸ್ಟ್ ಚೆನ್ನಾಗಿರುತ್ತೆ. ಸೊ ಇಷ್ಟು ಚೆನ್ನಾಗಿ ಫ್ರೈ ಆದಮೇಲೆ ಇವಾಗ ಕರ್ಬೇವಿನ ಸೊಪ್ಪು ಕರ್ಬೇವಿನ ಸೊಪ್ಪು ಹಾಕಿದ್ಮೇಲೆ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಸ್ವಲ್ಪ ಕರ್ಬೇವಿನ ಸೊಪ್ಪು ಅಷ್ಟೇ ರೋಸ್ಟ್ ಆಗಬೇಕು. ಸೊ ಎಲ್ಲ ಆದಮೇಲೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಿದ್ದೀವಿ. ಉಪ್ಪು ಮತ್ತು ಖಾರ ನಾವು ಎಣ್ಣೆಲಿ ಫ್ರೈ ಮಾಡ್ತೀವಲ್ಲ ಆವಾಗಲೇ ಹಾಕಬೇಕು. ಹಾಗೆ ಖಾರ ಒಂದು ಟೇಬಲ್ ಸ್ಪೂನ್ ಅಷ್ಟು ಹಾಕ್ತಿದ್ದೀವಿ. ಸೊ ಅದಿಷ್ಟು ಹಾಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಫ್ರೈ ಮಾಡ್ಕೊಂಡಾದ್ಮೇಲೆ ಸ್ವಲ್ಪ ಹೊತ್ತು ಆರಬೇಕು, ಬಿಸಿಲನ್ನೇ ಹಾಕ್ಬಾರ್ದು, ಸ್ವಲ್ಪ ಹೊತ್ತು ಆರಬೇಕು. ಸೊ ನೋಡ್ಬೋದು ಫೈನಲಾಗಿ ಒಗ್ಗರಣೆ ರೆಡಿಯಾಗಿದೆ. ಸೊ ಇವಾಗ ಈ ಪ್ಯಾನಿಂದ ಇವಾಗ ತಪ್ಪಲೆಗೆ ಶಿಫ್ಟ್ ಮಾಡ್ಕೋತಿದ್ದೀವಿ. ಯಾಕಂದರೆ ಕಡಲೆಪುರಿ ಚೆನ್ನಾಗಿ ಮಿಕ್ಸ್ ಮಾಡಬೇಕಲ್ಲ, ಅದಕ್ಕೆ ಕಡಲೆ ತುಂಬ ಗೊತ್ತೆ ಅಂದ್ಬಿಟ್ಟು ಇವಾಗ ಇದಕ್ಕೆ ಹಾಕೋತಿದ್ದೀವಿ. ಸೊ ಒಗ್ಗರಣೆ ಮಾಡ್ಕೊಂಡಿರೋದೆಲ್ಲ ಈ ತಪ್ಪಲೆಗೆ ಹಾಕ್ಕೊಂಡು ಇವಾಗ ಕಡಲೆಪುರಿ ಹಾಕ್ತಿದ್ದೀನಿ. ಸೊ ನೋಡ್ಬೋದು, ನಿಮ್ಮ ಬೂಂದಿ ಎಲ್ಲ ಇರುತ್ತೆ, ಬೇಕು ಅಂದರೆ ಅದನ್ನು ತೆಗೆದಿಟ್ಬಿಟ್ಟು ಬೇಕಾದ್ರೆ ಹಂಗೆ ಬರೀ ಕಡಲೆಪುರಿ ಹಾಕೋಬೋದು. ಬೂಂದಿನ ಹಾಕೋದ್ರಿಂದ ಟೇಸ್ಟ್ ಚೆನ್ನಾಗಿರುತ್ತೆ. ಸೊ ಚೆನ್ನಾಗಿ ಮಿಕ್ಸ್ ಮಾಡ್ತಾನೆ ಇರಬೇಕು. ಒಗ್ಗರಣೆ ಮಾಡಿದ್ದೀವಲ್ಲ ಅದೆಲ್ಲ ಪುರಿಗೆಲ್ಲ ಸ್ವಲ್ಪ ಅಡ್ಜಸ್ಟ್ ಆಗಬೇಕು, ಉಪ್ಪು ಖಾರ ಎಲ್ಲನೂ. ಸೊ ನೋಡ್ಬೋದು ಫೈನಲಾಗಿ ಒಗ್ಗರಣೆ ಕಡಲೆಪುರಿ ರೆಡಿಯಾಗಿದೆ.
ಗಾಯ್ಸ್ ನೋಡಿ ಎಷ್ಟು ಸಖತ್ತಾಗಿದೆ ಕ್ಲೈಮೇಟ್ ಮಾತ್ರ. ಸೊ ನೋಡ್ಬೋದು ಇವತ್ತು ಹೇಗಿದೆ ನಮ್ಮೂರು ಅಂತ. ಒಂದು ಐದಾರು ದಿನದಿಂದ ಮಳೆ, ಸೊ ಇವತ್ತು ಸ್ವಲ್ಪ ಪರವಾಗಿಲ್ಲ.
ಸೊ ಕಿಚಿ ಕಿಚಿ ಮಾಡೋದು ತುಂಬ ಸಿಂಪಲ್ಲು. ಒಂದು ಪ್ಯಾನಿಗೆ ಒಂದು ಎರಡು ಟೇಬಲ್ ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕೋಬೇಕು. ಎಣ್ಣೆ ಹಾಕೊಂಡ್ಮೇಲೆ ಇವಾಗ ಡೈರೆಕ್ಟಾಗಿ ಮೊಟ್ಟೆನ ಒಡೆದು ಒಡೆದು ಪ್ಯಾನ್ ಒಳಗೆ ಹಾಕೋಬೇಕು. ಸೊ ನಿಧಾನಕ್ಕೆ ಹೊಡೆದು ಹಾಕಿ, ಯಾಕಂದ್ರೆಲ್ಲ ಸೀದೋ ಥರ ಆಗೋಗುತ್ತೆ. ಲೋ ಫ್ಲೇಮಲ್ಲಿ ಮಾಡಬೇಕು, ನಾವು ಹೈ ಫ್ಲೇಮಲ್ಲಿ ಇಟ್ಟರೆ ಎಲ್ಲ ಹಾಗೆ ಕಚ್ಕೊಂಬಿಡುತ್ತೆ. ಇವತ್ತು ಕಿಚಿ ಕಿಚಿ ಮಾಡ್ತಿದ್ರೆ ಟೇಸ್ಟ್ ಮಾತ್ರ ಸೂಪರಾಗಿತ್ತು. ಇವಾಗ ಸ್ವಲ್ಪ ಪೆಪ್ಪರ್ ಹಾಕ್ತಿದ್ದೀವಿ. ಪೆಪ್ಪರ್ ಆದಮೇಲೆ ಸ್ವಲ್ಪ ಸಾಲ್ಟು, ಇವೆರಡೇ ಇನ್ನೇನು ಹಾಕೋಗಿಲ್ಲ. ಇದು ಹಾಕಿದ್ಮೇಲೆ ಚೆನ್ನಾಗಿ ಇವಾಗ ಮಿಕ್ಸ್ ಮಾಡಬೇಕು. ನಾವು ಉಪ್ಪಿಟ್ಟು ಯಾವ ರೀತಿ ಮಾಡ್ತೀವೋ ಅದೇ ರೀತಿ ಚೆನ್ನಾಗಿ ಹುರಿಬೇಕು. ಲೋ ಫ್ಲೇಮಲ್ಲೇ ಮಾಡಬೇಕು, ಆದರೆ ಹೈ ಫ್ಲೇಮಲ್ಲಿ ಇಟ್ಟರೆಲ್ಲ ಸೀದೋಗುತ್ತೆ. ಸೊ ಅದರಿಂದ ಚೆನ್ನಾಗಿ ಹುರಿತಿದ್ರೆ ಟೇಸ್ಟ್ ಮಾತ್ರ ಸೂಪರಾಗಿರುತ್ತೆ. ನೋಡ್ಬೋದು ಫೈನಲಾಗಿ ಆಗಿದೆ. ಈ ಥರ ಸ್ವಲ್ಪ ನೀರು ನೀರಾಗಿದೆ, ನಾವು ನೀರೇನು ಆ್ಯಡ್ ಮಾಡಿಲ್ಲ. ಮೊಟ್ಟೆ ಚೆನ್ನಾಗಿ ಮಿಕ್ಸ್ ಮಾಡ್ತಿದ್ದೀವಲ್ಲ, ಸೊ ಅದಕ್ಕೆ ಟೈಮ್ ಬಂದು ಎಂಟು ಕಾಲಾಗಿದೆ. ಇನ್ನೇನು ನಮ್ಮ ಅಣ್ಣನೂ ಬರ್ತಾನೆ. ಸೊ ನೋಡ್ಬೋದು ಫೈನಲಾಗಿ ಕಿಚಿ ಕಿಚಿ ರೆಡಿಯಾಗಿದೆ. ಸೊ ನನಗಂತೂ ತುಂಬ ಇಷ್ಟ. ನೀವು ಒಂದ್ಸಲ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನೋಡಿ ಗಾಯ್ಸ್, ನಮ್ಮ ಅಣ್ಣ ಬಂದ, ಹೆಂಗೆ ಬರ್ತಾನೆ ನೋಡಿ ಕಳ್ಳನ್ ಥರ.
ಏನೋ
ಏನೋ
ಹುಷಾರಿಲ್ಲ ಅಂತಿದ್ದೆ, ವಿಡಿಯೋ ಮಾಡ್ತಿದ್ಯಾ?
ಹುಷಾರಿಲ್ಲ ಆದರೂ ವೀಡಿಯೋ ಮಾಡ್ತಾವನಿ.
ಹಾಯ್ ಎಲ್ಲರಿಗೂ.
ಅಮ್ಮ ಏನು ಮಾಡ್ತೈತೆ ಹೇಳು?
ಏನೋ ಬಾಂಧವ್ಯನ ಉರಿತೈತೆ.
ನೀನು ಹೇಳಿದ್ದಲ್ಲ
ಎಗ್ ಬುರ್ಜಿ,
ಎಗ್ ಬುರ್ಜಿ ಎಲ್ಲ ಕಿಚ್ಚಿ ಕಿಚ್ಚಿ.
ಕಿಚ್ ಕಿಚಿ ಕಿಚ್ ಕಿಚಿ.
ಹಾಂ, ನಮ್ಮ ಇವನಿಗೋಸ್ಕರ ಕಿಚ್ಚಿ ಕಿಚ್ಚಿ ಮಾಡ್ತಿದ್ದೆ ಇವತ್ತು.
ಮಾಡಲಿ.
ಹ್ಞೂ ನೋಡಿ ಗಾಯ್ಸ್, ರಿವ್ಯೂ ಹೇಳು ಅಂತಂದರೆ ತಲೆ ಸರಿ ಮಾಡ್ತಾ ಕೂತವನೆ. ನಮ್ಮ ಅಣ್ಣಂಗೆ ಇಷ್ಟ. ಚೆನ್ನಾಗಾಯ್ತಾ? ನಿಂಗೆ ಇಷ್ಟ ಅಲ್ಲ ಅದು?
ಸೂಪರ್. ಹ್ಞೂ.
ನಮ್ಮ ಅಣ್ಣಂಗೆ ಇಷ್ಟ ಆಗ್ಬಿಟ್ಟು ನಮ್ಮ ಮಾಡೈತೆ. ಸರಿ, ಬಾಯ್. ಟೈಮ್ ಇವಾಗ ಒಂಬತ್ತುವರೆ.